ನಮಸ್ಕಾರ ಗೆಳೆಯರೇ, ಫೈನಲಿ ಭಾರತವು ಟ್ರಂಪ್ರ ಸುಂಕಗಳನ್ನು ಎದುರಿಸುವುದಕ್ಕಾಗಿ ಒಂದು ಪ್ರಬಲವಾದ ಮತ್ತು ಒಂದು ಹೊಸ ಅಸ್ತ್ರವನ್ನ ಪ್ರಯೋಗಿಸಿದೆ. ಗೆಳೆಯರೇ, ಈ ಡೊನಾಲ್ಡ್ ಟ್ರಂಪ್ರ ಟ್ಯಾರಿಫ್ಗಳು ಭಾರತದ ರಫ್ತುಗಳನ್ನ ನೇರವಾಗಿ ಹಾನಿಗೊಳಿಸುತ್ತವೆ ಅನ್ನೋದ್ರ ಬಗ್ಗೆ ಎಲ್ರಿಗೂ ಗೊತ್ತಿದೆ. ಯಾಕಂದ್ರೆ ಇದರಿಂದ ನಮ್ಮ ರಫ್ತುಗಳು ಕಡಿಮೆ ಆದ್ರೆ ಭಾರತದಲ್ಲಿ ಅನೇಕ ಕಾರ್ಖಾನೆಗಳು ಮುಚ್ಚಬೇಕಾಗ್ತದೆ. ಕಾರ್ಖಾನೆಗಳು ಮುಚ್ಚಿದ್ರೆ ದೇಶದಲ್ಲಿ ನಿರುದ್ಯೋಗ ಹೆಚ್ಚಾಗ್ತದೆ ಹಾಗೂ ಬಹಳಷ್ಟು ಜನರ ಉದ್ಯೋಗಗಳು ಕೂಡ ಅಪಾಯಕ್ಕೆ ಸಿಲುಕುತ್ತವೆ. ಸೊ ಈಗ ಇದನ್ನ ತಡೆಯೋದಕ್ಕಾಗಿ ಭಾರತವು ಇಡೀ ಜಗತ್ತಿನಲ್ಲಿ ಯಾವ ದೇಶವೂ ಮಾಡದಂತ ಕೆಲಸವನ್ನ ಮಾಡಿದೆ. ಆಕ್ಚುಲಿ ಗೆಳೆಯರೇ, ಈ ಟ್ರಂಪ್ ಜಗತ್ತಿನ ಯಾವುದೇ ದೇಶದ ವಿರುದ್ಧ ಸುಂಕಗಳನ್ನು ಅಥವಾ ತೆರಿಗೆಗಳನ್ನು ವಿಧಿಸಿದಾಗ ಅದರಲ್ಲಿ 80% ದೇಶಗಳು ಈ ಟ್ರಂಪ್ರ ಮುಂದೆ ಬಗ್ಗಿದ್ದವು. ಅವರು ಟ್ರಂಪ್ರ ಸುಂಕಗಳು ಮತ್ತು ಷರತ್ತುಗಳನ್ನು ಕೂಡ ಒಪ್ಪಿಕೊಂಡರು. ಇನ್ನು ಉಳಿದ ದೇಶಗಳು ಈ ಟ್ರಂಪ್ರ ಸುಂಕಗಳಿಗೆ ಪ್ರತಿಯಾಗಿ ಅಮೆರಿಕನ್ ಕಂಪನಿಗಳ ಮೇಲೆ ತೆರಿಗೆ ಮತ್ತು ಸುಂಕಗಳನ್ನು ವಿಧಿಸಿದವು. ಆದರೆ ಇಲ್ಲಿ ಭಾರತವು ಈಗ ಒಂದು ಅತ್ಯಂತ ವಿಶಿಷ್ಟವಾದ ಕಾರ್ಯತಂತ್ರದ ಮೇಲೆ ಕೆಲಸ ಮಾಡ್ತಾ ಇದೆ. ಗೆಳೆಯರೇ, ನಿಮ್ಮ ಸ್ಕ್ರೀನ್ ಮೇಲೆ ನೋಡಿ, ಭಾರತವು ಕೈಗೊಂಡ ಮೊದಲ ಹೆಜ್ಜೆ ಅಂದ್ರೆ ಎಕ್ಸ್ಪೋರ್ಟ್ ಪ್ರಮೋಷನ್ ಮಿಷನ್ ಅನ್ನ ಪ್ರಾರಂಭಿಸುವುದು. ಈ ಮಿಷನ್ ಅಡಿಯಲ್ಲಿ ಅಮೆರಿಕಾಗೆ ರಫ್ತು ಮಾಡುವ ಭಾರತದ ಸಣ್ಣ ಕಂಪನಿಗಳು ಮತ್ತು ಸಣ್ಣ ಪ್ರಮಾಣದ ರಫ್ತುದಾರರು, ಅಂದ್ರೆ ಯಾರ ವ್ಯವಹಾರ 5, 10, 20, 25 ಕೋಟಿ ರೂಪಾಯಿಗಳಾಗಿರ್ತದೆಯೋ ಅವರನ್ನ ಭಾರತ ಸರ್ಕಾರ ಈ ಪ್ರಮೋಷನ್ ಅಡಿಯಲ್ಲಿ ತರ್ತದೆ. ಅವರಿಗೆ ಕಡಿಮೆ ಬಡ್ಡಿ ದರದ ಸಾಲದ ಸೌಲಭ್ಯಗಳನ್ನ ನೀಡಲಾಗ್ತದೆ. ಇದರ ಜೊತೆಗೆ ಸರ್ಕಾರ ರಫ್ತುದಾರರಿಗೆ ವಿಶ್ವದಾದ್ಯಂತ ವೇರ್ ಹೌಸ್ ಫೆಸಿಲಿಟೀಸ್ ಅನ್ನ ಕಲ್ಪಿಸಲಿದೆ ಹಾಗೂ ಅಲ್ಲಿ ಅವರು ತಮ್ಮ ಸಾಮಾನುಗಳನ್ನ ಕಡಿಮೆ ಶುಲ್ಕದಲ್ಲಿ ಸಂಗ್ರಹಿಸಿಡಬಹುದು. ಇದಷ್ಟೇ ಅಲ್ಲದೆ ಗೆಳೆಯರೇ, ಭಾರತದ ಸಣ್ಣ ಪ್ರಮಾಣದ ವಸ್ತುಗಳಿಗೆ ಜಾಗತಿಕ ಗುರುತನ್ನ ನೀಡಲು ಗ್ಲೋಬಲ್ ಬ್ರ್ಯಾಂಡಿಂಗ್ ಇನಿಷಿಯೇಟಿವ್ ಅನ್ನ ಪ್ರಾರಂಭಿಸಲಾಗುವುದು. ಇದರಿಂದ ಟ್ರಂಪ್ ರಂತ ಜನರು ಸುಂಕಗಳನ್ನು ವಿಧಿಸಿದರೂ ಸಹ ಆ ವಸ್ತುಗಳ ಬ್ರ್ಯಾಂಡ್ ಮೌಲ್ಯದಿಂದಾಗಿ ಜನರು ಅವುಗಳನ್ನು ಗುರುತಿಸಿ ಹೆಚ್ಚಿನ ಬೆಲೆ ಕೊಟ್ಟು ಖರೀದಿಸುತ್ತಾರೆ. ಇದಕ್ಕಾಗಿ ಸರ್ಕಾರ ಸುಮಾರು 2,250 ಕೋಟಿ ರೂಪಾಯಿಯಷ್ಟು ಖರ್ಚು ಮಾಡಲಿದೆ. ಇದು ಕೇವಲ ಸಣ್ಣ ರಫ್ತುದಾರರಿಗಾದರೆ ಲಕ್ಷಾಂತರ ಉದ್ಯೋಗಗಳನ್ನು ಸೃಷ್ಟಿಸುವ ದೊಡ್ಡ ಕಂಪನಿಗಳಿಗೆ ಸರ್ಕಾರ ಇದಕ್ಕಿಂತಲೂ ದೊಡ್ಡ ಪ್ಯಾಕೇಜ್ ಅನ್ನ ತರ್ತಾ ಇದೆ. ಈ ಪ್ಯಾಕೇಜ್ ಅಡಿಯಲ್ಲಿ 8,000 ಕೋಟಿ ರೂಪಾಯಿ ಖರ್ಚು ಮಾಡಲಾಗುವುದು. ಇದರಿಂದ ಭಾರತದ ಕಂಪನಿಗಳು ಮತ್ತು ದೊಡ್ಡ ರಫ್ತುದಾರರಿಗೆ ವಿವಿಧ ರೀತಿಯ ಸೌಲಭ್ಯಗಳನ್ನು ಕೂಡ ನೀಡಲಾಗುವುದು. ಫಾರ್ ಎಕ್ಸಾಂಪಲ್, ಸುಲಭ ಸಾಲ ಯೋಜನೆಗಳು, ಸೌದಿ ಅರೇಬಿಯಾ, UAE, 28ಕ್ಕೂ ಹೆಚ್ಚು ಯುರೋಪಿಯನ್ ದೇಶಗಳು, ರಷ್ಯಾ ಮತ್ತು ಬ್ರಿಟನ್ನಲ್ಲಿರುವ ದೊಡ್ಡ ರಫ್ತು ಹಬ್ಬುಗಳಲ್ಲಿ ಅವರಿಗೆ ವಿಶೇಷ ಸೌಲಭ್ಯಗಳು ಸಿಗಲಿವೆ. ಗೆಳೆಯರೇ, ಸೌಲಭ್ಯಗಳಿಂದ ಏನಾಗ್ತದೆ ಅನ್ನೋದನ್ನ ಒಮ್ಮೆ ಯೋಚಿಸಬಹುದು. ಅಂದ್ರೆ ಇದರಿಂದ ಟ್ರಂಪ್ರ ಸುಂಕಗಳು ಕಡಿಮೆ ಆಗ್ತವೆ.
ಇಲ್ಲ. ಆದರೆ ಈ ಕಂಪನಿಗಳ ಖರ್ಚುಗಳು ಕಡಿಮೆ ಆಗ್ತವೆ, ಅವರಿಗೆ ಹೆಚ್ಚಿನ ಬೆಂಬಲ ಸಿಗ್ತದೆ. ಇದರಿಂದ ಟ್ರಂಪ್ರ ಸುಂಕಗಳು ಅವರ ಮೇಲೆ ಪರಿಣಾಮಕಾರಿಯಾಗಿರುವುದಿಲ್ಲ. ಖರ್ಚು ಕಡಿಮೆ ಆದರೆ ಅವರು ಟ್ರಂಪ್ರ ತೆರಿಗೆಗಳ ವಿರುದ್ಧ ಹೋರಾಡಲು ಮತ್ತು ಅಮೆರಿಕಾದಲ್ಲಿ ತಮ್ಮ ವಸ್ತುಗಳನ್ನು ಮಾರಾಟ ಮಾಡಲು ಸಾಧ್ಯವಾಗ್ತದೆ. ಜೊತೆಗೆ ಈ ಕಂಪನಿಗಳಿಗೆ ಟ್ರಂಪ್ರ ಸುಂಕಗಳಿಂದ ಆಗುತ್ತಿರುವ ನಷ್ಟದಿಂದಲೂ ಪರಿಹಾರ ಸಿಗ್ತದೆ. ಇದರ ಜೊತೆಗೆ ಅಮೆರಿಕಾದ ಹೊರತಾಗಿ ಬೇರೆ ರಫ್ತು ಮಾರುಕಟ್ಟೆಗಳಾದ ದಕ್ಷಿಣ ಅಮೆರಿಕಾದ ದೇಶಗಳಾದ ಬ್ರಾಜಿಲ್, ಅರ್ಜೆಂಟೀನಾ ಮತ್ತು ಆಫ್ರಿಕಾದ ದಕ್ಷಿಣ ಆಫ್ರಿಕಾ, ಈಜಿಪ್ಟ್ನಂಥ ದೇಶಗಳಲ್ಲಿಯೂ ಈ ಕಂಪನಿಗಳಿಗೆ ಪ್ರವೇಶ ದೊರಕಲಿದೆ. ಇದರಿಂದ ಅಮೆರಿಕಾದಲ್ಲಿ ಆಗುವ ನಷ್ಟವನ್ನ ಈ ಮಾರುಕಟ್ಟೆಗಳಲ್ಲಿ ಭರಿಸಿಕೊಳ್ಳಬಹುದು. ಹಾಗೂ ಇತ್ತೀಚೆಗೆ ಭಾರತ ಮತ್ತು ಬ್ರಿಟನ್ ನಡುವೆ ಮುಕ್ತ ವ್ಯಾಪಾರ ಒಪ್ಪಂದ ಅಂದರೆ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಸಹ ಸಹಿಯಾಗಿದೆ ಮತ್ತು ಅದರ ಲಾಭಗಳನ್ನು ಸಹ ಸರ್ಕಾರ ಈ ರಫ್ತುದಾರರಿಗೆ ತಲುಪಿಸಲಿದೆ. ಇದರಿಂದ ಟ್ರಂಪ್ರ ಸುಂಕಗಳಿಂದ ಆಗುತ್ತಿರುವ ಹಾನಿಯನ್ನು ಸೀಮಿತಗೊಳಿಸುವುದಷ್ಟೇ ಅಲ್ಲದೆ ನಮ್ಮ ರಫ್ತುಗಳನ್ನು 2-3 ಪಟ್ಟು ವೇಗದಲ್ಲಿ ಹೆಚ್ಚಿಸಲು ಸಾಧ್ಯವಾಗ್ತದೆ. ಹೀಗಾಗಿ ಈಗ ಈ ಟ್ರಂಪರ ನೀತಿಗಳು ಸಂಪೂರ್ಣವಾಗಿ ನಿಷ್ಪ್ರಯೋಜಕವಾಗುತ್ತವೆ. ಈ ಕಾರಣಕ್ಕಾಗಿ ಸರ್ಕಾರದ ಈ ಮಿಷನ್ ಈಗ ಭಾರಿ ಉತ್ಸಾಹದಿಂದ ಮುಂದುವರಿಯಲಿದೆ. ಆದ್ರೆ ಗೆಳೆಯರೇ, ನನ್ನ ಪ್ರಕಾರ ನಾವು ಈ ಹಣದ ಮೊತ್ತವನ್ನ ಇನ್ನಷ್ಟು ಹೆಚ್ಚಿಸಬೇಕು. ಯಾಕಂದ್ರೆ ನಮ್ಮ ಬಳಿ ಹೆಚ್ಚು ಖರ್ಚು ಮಾಡುವ ಸಾಮರ್ಥ್ಯವಿದೆ. ನಮ್ಮ ಬಳಿ 700 ಶತಕೋಟಿ ಡಾಲರ್ಗಳಷ್ಟು ಸಂಪತ್ತಿದೆ. ಇಂಥ ಪರಿಸ್ಥಿತಿಯಲ್ಲಿ 1-1.5 ಶತಕೋಟಿ ಡಾಲರ್ಗಳಿಂದ ಏನೂ ಆಗುವುದಿಲ್ಲ. ನಾವು ಈ ರಫ್ತುದಾರರಿಗೆ ಒಂದು ಮೆಗಾ ಪ್ಯಾಕೇಜ್ ತರಬೇಕು. ಹಾಗೂ ನನ್ನ ಪ್ರಕಾರ ಸರ್ಕಾರ ಇದನ್ನ ತರ್ತಾ ಇದೆ. ಹಾಗೂ ಆಗ ಮಾತ್ರ ನಾವು ಈ ಟ್ರಂಪ್ಗೆ ತಕ್ಕ ಉತ್ತರ ನೀಡುವುದಕ್ಕೆ ಸಾಧ್ಯವಾಗ್ತದೆ. ಮತ್ತು ಅವರು ಭಾರತವನ್ನ ಡೆಡ್ ಎಕನಾಮಿ ಅಂತ ಕರೆದಿದ್ದಕ್ಕೆ ಒಂದು ಡೆಡ್ ಎಕನಾಮಿಯ ನಿಜವಾದ ವೇಗ ಏನೆಂದು ಅವರಿಗೆ ತೋರಿಸಬಹುದು. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದ ವಿಡಿಯೋನ ಲೈಕ್ ಮಾಡುತ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.